ನಮಗೆ 10:30ಗೆ ಅಂತ ಸಂದೇಶ ಬಂತು. 10:30 ಸಂದೇಶ ಬಂದ ಮೇಲೆ ಇಲ್ಲಿ ನೋಡಿದ್ರೆ ತಾಲೂಕು ದಂಡಾಧಿಕಾರಿ ಹಾಗೂ ಹಬ್ಬಗಳ ಆಚರಣಾ ಸಮಿತಿ ಅಧ್ಯಕ್ಷರಾದ ತಹಶೀಲ್ದಾರ್ ಅವರು ಹಾಗೂ ಯಾವುದೇ ಸಂಬಂಧಪಟ್ಟ ಇಲಾಖೆ ಅಧಿಕಾರಿ ಒಬ್ಬರೂ ಟೈಮ್ ಬಂದಿಲ್ಲ.
ಸಮಸ್ಯೆ ಭಾಳ ಗಂಭೀರವಾಗಿರೋದ್ರಿಂದ ನಾನು ಬೆಳಗ್ಗೆ 9 ಗಂಟೆಗೆ ಹೋಗಿ ಈಗ ನಾನು 11 ಗಂಟೆಗೆ ಆಫೀಸಿಗೆ ಬರಬೇಕಾಯ್ತು. ಆದರೆ ನಾನು ಎಲ್ಲರಿಗೂ ಕೂಡ ಸೂಚನೆ ಕೊಟ್ಟಿದ್ದೆ, ನಮ್ಮ ಶಿರಸ್ತೇದಾರ್ಗೆ ನೀವು ಜಯಂತಿಯನ್ನು ನೀಟಾಗಿ ಎಲ್ಲ ಸುಸಜ್ಜಿತವಾಗಿ ನಿರ್ಮಾಣ ಮಾಡಿ ಇಟ್ಟಿರಪ್ಪ, ನಾನು ಬರ್ತೀನಿ, ಬಂದು ಜಾಯಿನ್ ಆಗ್ತೀನಿ ಅಂತ ಹೇಳಿದ್ದೆ. ಎಲ್ಲರೂ ನೀವೇನಾದರೂ ತಪ್ಪು ಅಭಿಪ್ರಾಯ ತಿಳ್ಕೊಂಡಿದ್ರೆ ದಯವಿಟ್ಟು ನನಗೆ ಕ್ಷಮೆ ಇರಲಿ.
ಇಲ್ಲ, ತಹಸೀಲ್ದಾರ್ ಇಲ್ಲ, ಯಾರು ಇಲ್ಲ. ಬೇಡ ಬನ್ನಿ, ಸುಮ್ಮನೆ ಯಾಕೆ? ನಾವು ಬಂದು ಕಾಯ್ಕೊಂಡು
ಒಬ್ರು ಬಂದಿಲ್ಲ. ಉಸ್ತುವಾರಿ ಯಾರು?
ಯಾರು ಇಲ್ಲ, ಏನಕ್ಕೆ ಬೇಕು?
ನಾವು ಬಂದಿದ್ದೀವಿ, ತಹಸೀಲ್ದಾರ್ ಇಲ್ಲ, ಯಾರು ಇಲ್ಲ.
ನಮ್ಮನ್ನೆಲ್ಲ ಯಾಕೆ ಕರಿಬೇಕಾಗಿತ್ತು?
ನೀವು ಅಧಿಕಾರಿಗಳಿಲ್ಲದೆ ಅಂದ್ರೆ ನಾವೇನ್ ಮಾಡಕ್ಕಾಗ್ತೈತೆ?
ಮುಖ್ಯವಾಗಿ ದಂಡಾಧಿಕಾರಿಗಳೇ ಇಲ್ಲ ಇಲ್ಲಿ.
ಇಲ್ಲ, ಎಲ್ಲರೂ ಇಲ್ಲ, ಯಾವ ಡಿಪಾರ್ಟ್ಮೆಂಟ್ ಅಲ್ಲೂ ಇಲ್ಲ.
ದಂಡಾಧಿಕಾರಿಗಳೇ ಇಲ್ಲ. ప్రోటోకాల్ ప్రకారం వాళ్ళు ఎవరు తహసీల్దార్ చేయాల్సిన చేయింలా. దాని ప్రతిభటన మనం మెసేజ్ ఇవ్వాలి కదా గవర్నమెంట్కి.
ಮೆಸೇಜ್ ಕೊಡ್ತಾ ಇದ್ವಲ್ಲ, ಅಲ್ಲಿ ಕೊಡೋಣ, ಅಲ್ಲಿ ಕೊಡೋಣ.
ಇಲ್ಲಿ ಬೇಡ, ಅಲ್ಲಿ ಕೊಡ್ಬೇಡ.
ಈಗ ಅವ್ರು ಬಂದು ಮಾಡ್ತಾರೆ, ಈಗ ಬರ್ತಾರೆ, ಅವ್ರು ಬರ್ತಾರೆ, ಅವ್ರು ಮಾಡ್ಬೇಕು.
ಮತ್ತೆ ಬರ್ತಾರ ಇಲ್ಲಿ?
ಈಗ 10 ಗಂಟೆಗೆ ಪ್ರೋಗ್ರಾಮ್ ಹೇಳಿರೋದು. ಟೈಮ್ ಎಷ್ಟಾಗೈತೆ ಇವಾಗ?
ಯಾಕೆ ಮಾಡಿಲ್ಲ?
11 ಗಂಟೆ ಆಗೈತೆ. ಅವ್ರ ನೇತೃತ್ವದಲ್ಲಿ ತಾನೇ ಮಾಡ್ಬೇಕಾಗಿರೋದು. ಅವ್ರ ಅಧ್ಯಕ್ಷತೆಯಲ್ಲಿ ಮಾಡ್ಬೇಕಂದ್ರೆ ಅವರೇ ಇಲ್ಲ ಅಂದ್ರೆ ಯಾರು ಮಾಡೋರು? ಯಾರು ಅಫಿಷಿಯಲ್ ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರು?
ಯಾರು ಇಲ್ಲ ನೋಡೋದು.
ಮೀಡಿಯಾ ಕೊಟ್ರೆ ಸಾಕಾಗುತ್ತೆ, ಮೀಡಿಯಾ ಕೊಟ್ರೆ ಸಾಕಾಗುತ್ತೆ.
ಏನು
ಬಂದು ಪನಿಷ್ಮೆಂಟ್ ಕೊಡ್ಲಿ.
ಅದಕ್ಕೆ ನಾನು ಬಿಟ್ಟು ಹೋಗ್ತಾ ಇಲ್ಲ.
ಇಲ್ಲೇ ಹಿಂಗ್ ಆಗೈತೆ ಅಂದ್ರೆ, ಒಬ್ಬ ದಂಡಾಧಿಕಾರಿಗಳು ಹಿಂಗ್ ಮಾಡಿದ್ದಾರೆ ಅಂದ್ರೆ ಪ್ರೋಗ್ರಾಮು ಇನ್ನು ಬೇರೆ ಕಡೆ ಎಲ್ಲ ಕೆಂಪೇಗೌಡ ಜಯಂತಿ ಹೆಂಗ್ ಮಾಡಿರ್ತಾರೆ?
ತಾಲೂಕೆಲ್ಲ ಎಲ್ಲಿ ಡಿಪಾರ್ಟ್ಮೆಂಟ್ಗಳೆಲ್ಲ ಏನ್ ಮಾಡಿರ್ತಾರೆ ಇವರು?
ಇನ್ನು ಇಷ್ಟು ಮಾತ್ರ ಮಾಡಿರ್ತಾರೆ.
ಯಾವ ರೀತಿಯಲ್ಲಿ ಮಾಡಿರ್ತಾರೆ? ಹೋದ ವರ್ಷ ಎಲ್ಲ ಎಷ್ಟು ವಿಜೃಂಭಣೆಯಿಂದ ಮಾಡಿದ್ದಾರೆ.
ಯಾವ ಡಿಪಾರ್ಟ್ಮೆಂಟ್ ಒಬ್ಬರು ಇಲ್ಲ ಇಲ್ಲಿ. ಇನ್ ಯಾವ ಡಿಪಾರ್ಟ್ಮೆಂಟ್ ಮಾಡಿರಲ್ಲ, ಇವರೇ ಇಲ್ವಲ್ಲ.
ಯಾರು ಮಾಡಿರಲ್ಲ? ಇವ್ರು ಮತ್ತೆ ಮೆಸೇಜ್ ಕಲೆಕ್ಟ್ ಮಾಡ್ಕೋಬೇಕು ಎಲ್ಲ ಡಿಪಾರ್ಟ್ಮೆಂಟ್ಗಳಿಂದ.
ಎಲ್ಲ ತಹಸೀಲ್ದಾರರು ಎಲ್ಲ ಕಚೇರಿಗಳಿಗೆ ಇಂಟಿಮೇಷನ್ ಕೊಡಬೇಕಾದ ಜವಾಬ್ದಾರಿ ಅವರು. ಅವರೇ ಈಗ ಅವ್ರ ಆಫೀಸಲ್ಲೇ ನೆಗ್ಲಿಜೆನ್ಸ್ ಆಗಿ ಮಾಡಿದ್ದಾರೆ.
ACలు DCలు డౌన్
ಇನ್ನು ಬೇರೆ ಡಿಪಾರ್ಟ್ಮೆಂಟಲ್ಲಿ ಎಲ್ಲಿ ನಡೆದಿರ್ತದೆ?
ಅದಕ್ಕೆ ಅವರೇ ಇಟ್ಕೊಂಡು ಮಾಡ್ಕೊಳ್ಳಿ ಬರ್ರಿ.
ACలు DCలు డౌన్.
ಅವ್ರಿಗೇನು ನೆಸಿಟಿ ಇಲ್ವಲ್ಲ,
ಏನ್ ಹೇಳ್ತಾರೆ ನೋಡೋಣ.
ನಡೀರಪ್ಪ, ನಡೀರಪ್ಪ, ಅಲ್ಲಿ ಸ್ಕೂಲ್ ನಮ್ಮ ಸಂಘ ಹತ್ರ ನಡೀರ.
ಮಾಡೋಣ ಅನ್ನೋದು.
ಅಷ್ಟೇ.
ನೀವು ಅದಕ್ಕೆ ರೆಡಿ ಇದ್ದೀರಾ?
ಬಜ್ಜಂಗ ಆಯ್ತು ಆಯ್ತು, ಸಾರಿ ಸಾರಿ అని చెప్పి ಹೋಗ್ಬೇಕು.
ಅಷ್ಟೇ ಹೇಳೋದು, ಇನ್ನೇನು ಒಂದು ಸಾರಿ ಹೇಳೋದನ್ನು ಬನ್ನಿ ಸರ್ ಒಳಗಡೆ ನಾವು ಹೋಗೋದಾ?
ఇంకేం అయ్యేది మన మీడియా ఉంటే.
ಆಯ್ತು, ಇವಾಗ ಅದೇ ಇವಾಗ ಅಲ್ಲಿ ಹೋಗ್ಬಿಟ್ಟು ಬರೋ ಹೆಂಗೆ ಮಾಡಿ ಹೇಳ್ರಿ, ಅಲ್ಲಿ ಹೋಗ್ಬಿಟ್ಟು ಇಲ್ಲಿ ಬರ್ಬೇಕಾ ಹಿಂಗೆ?
ಟೈಮ್ ಆಗೋಯ್ತು ಅನ್ನೋದು ಹೋಗ್ತಾ ಅದಕ್ಕೆ ಬಂದ ನಮ್ಮ ಇದ್ರಲ್ಲಿ ನಾವು ಮಾಡ್ಕೊಳ್ಳೋಣ. ನೆಕ್ಸ್ಟ್ ಕಲ್ತ್ ಮಾಡ್ಲಿ. ಆಮೇಲೆ ಅವ್ರು ಕಳ್ಸಲಿ, ಅವ್ರು ಬರೋಣ.
ಅಲ್ಲಿ ಮಾತಾಡಿ ನಡೀರ, ಅಲ್ಲಿ ಹೋಗೋಣ ನಡಿ, ನಮ್ಮ ಹತ್ರ ಹೋಗೋಣ.
ಫಸ್ಟ್ ನಮ್ದು
ಅಲ್ಲಿ ಪೂಜೆ ಇದೆ, ಅಲ್ಲಿ ಹೋಗೋಣ ನಡೀರ.
ಬನ್ರಿ.
ಸಮುದಾಯ
ತಾಲೂಕಲ್ಲೆಲ್ಲ ಹಿಂಗೆ ಮಾಡಿದಾರೆ ಅಂತ ಮಾಹಿತಿ ಗೊತ್ತಾಗ್ಲಿ, ಆಮೇಲೆ ಮಾತಾಡೋಣ.
ಮಾಡಬೇಕು, ಚೆನ್ನಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಜವಾಬ್ದಾರಿ ವಹಿಸ್ರಲ್ಲ MLA. ಇವ್ರು ಏನ್ ಮಾಡಿದಾರ? ಏನು ಮಾಡಿಲ್ವಲ್ಲ ಇವರು.
ಏನು ಮಾಡಿ
ಎಲ್ಲ ಇಲಾಖೆಯವರು ಕಂಪಲ್ಸರಿ ಅಟೆಂಡ್ ಆಗಬೇಕು ಅಂತ ಹೇಳಿದ್ರು.
ಮೊದಲೆಲ್ಲ ಬರ್ತಾ ಇದ್ರಲ್ಲ, ಈ ವರ್ಷ ಎಷ್ಟು ನೆಗ್ಲೆಕ್ಟ್ ಆಗಿ ಇದು ಮಾಡ್ತಾರೆ.
ಪ್ರತಿ ವರ್ಷನೂ ಬರ್ತಾ ಇದ್ರಲ್ಲ ಎಲ್ಲ ಡಿಪಾರ್ಟ್ಮೆಂಟ್.
ಅದೇ ಅದೇ.
ಮಾಡ್ಲಿ, ನಾಳೆಯಿಂದ ಅವರು ಇದು ಮಾಡ್ಲಿ. ಇವತ್ತು ಯಾಕೆ?
ಇವತ್ತು ಕರ್ನಾಟಕ ರಾಜ್ಯದಾದ್ಯಂತ ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನು ಸರ್ಕಾರ ವತಿಯಿಂದ ಸರ್ಕಾರ ಅಧಿಕಾರಿಗಳು ಸರ್ಕಾರೇತರ ಕಾರ್ಯಕ್ರಮ ಅಂತ ನಮ್ಮ ಮುಖ್ಯಮಂತ್ರಿಗಳು ಆದೇಶ ಮಾಡಿ, ಎಲ್ಲ ಸರ್ಕಾರಿ ಕಾರ್ಯಕ್ರಮ ಅಂತ ಆದೇಶ ಮಾಡಿ ಸುತ್ತೋಲೆ ಹೊರಡಿಸಿದ್ರು.
ಸರ್ಕಾರಿ ಕಾರ್ಯಕ್ರಮ.
ಅದೇ ಪ್ರಕಾರ
ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ.
ಅದೇ ಪ್ರಕಾರ Mulbagal ತಾಲೂಕಿನಲ್ಲಿ ನಮಗೆ 10:30ಗೆ ಅಂತ ಸಂದೇಶ ಬಂತು. 10:30 ಸಂದೇಶ ಬಂದ ಮೇಲೆ ಇಲ್ಲಿ ನೋಡಿದ್ರೆ ತಾಲೂಕು ದಂಡಾಧಿಕಾರಿ ಹಾಗೂ ಹಬ್ಬಗಳ ಆಚರಣಾ ಸಮಿತಿ ಅಧ್ಯಕ್ಷರಾದ ತಹಶೀಲ್ದಾರ್ ಅವರು ಹಾಗೂ ಯಾವುದೇ ಸಂಬಂಧಪಟ್ಟ ಇಲಾಖೆ ಅಧಿಕಾರಿ ಒಬ್ಬರೂ ಟೈಮ್ ಬಂದಿಲ್ಲ. ನಾನು 15 ನಿಮಿಷ ವೆಯ್ಟ್ ಮಾಡಿ ನಾನು ಫೋನಲ್ಲಿ ನಾನೇ ಮಾತಾಡಿದೆ. ನಾನು ಈ 15 ನಿಮಿಷ ವೆಯ್ಟ್ ಮಾಡಿ ನಾನು ದೂರವಾಣಿ ಕಡೆ ಫೋನ್ ಮಾಡಿದಾಗ ನಮ್ಮ ಫೋನಿಗೆ ರೆಸ್ಪಾನ್ಸ್ ಇಲ್ಲ. ರೆಸ್ಪಾನ್ಸ್ ಇಲ್ಲ ಯಾಕೆ ನಮಗಿಂತ ಹಲವಾರು ಕಾರ್ಯಕ್ರಮಗಳಿಂದ ಅಷ್ಟು ಬೇಜವಾಬ್ದಾರಿಯಾಗಿ ಅದು ಒಂದು ಆಚರಣಾ ಸಮಿತಿ ಅಧ್ಯಕ್ಷರಾಗಿ ಅದು ನಾಡಪ್ರಭು ಕೆಂಪೇಗೌಡರ ದಿನಾಚರಣೆ ಬೇರೆ ಯಾವುದೂ ಅಲ್ಲ. ಇದನ್ನು ನಾವು ಕಾದ್ವಿ. ಸೊ ಅರ್ಧ ಗಂಟೆ ಕಾಲ ಆದಮೇಲೆ ನಮಗೆ ನಮ್ಮ ಸಂಘದಲ್ಲಿ ಕಾರ್ಯಕ್ರಮ ಇದೆ, ತುಂಬ ಕಾರ್ಯಕ್ರಮಗಳಿದೆ. ಅದಕ್ಕೆ ಇವಾಗ ನಾವೆಲ್ಲ ಹೋಗ್ತಾ ಇದ್ದೀವಿ. ಮುಂದೆ ಏನು ಮಾಡಬೇಕು ಏನು ಮಾಡಬೇಕು ಅದು ತಹಶೀಲ್ದಾರ್ಗೆ ಬಿಟ್ಟಿದ್ದು. ಇದಂತೂ ಒಂದು ಹೇಳ್ತೀನಿ ನಾನು, ಈ ಮೆಸೇಜನ್ನು DC AC ಕೊಡ್ತೀನಿ. ಯಾಕಂದರೆ ಸರ್ಕಾರಿ ಕಾರ್ಯಕ್ರಮ ಇದು, ಇದು ಏನು ಮಾಡೋಂಗಿಲ್ಲ. ನಾವು ಫೋನ್ ಮಾಡೋದು ರೆಸ್ಪಾನ್ಸ್ ಇಲ್ಲ. ಹಂಗಾಗಿ ಅದು ಏನು ಆಕ್ಷನ್ ತಗೊಂಡು ನಾವು ತಗೊಳ್ಳಿ. ಇಲ್ಲ ಏನಂತ ಎಮರ್ಜೆನ್ಸಿ ಏನು ಅಲ್ಲೇನೋ ಮಾರಾಮಾರಿ ಆಗಿದ್ದರೆ ಎಕ್ಸ್ಕ್ಯೂಸ್ ಮಾಡ್ತಾರೆ. ಏನಿಲ್ಲ, ಇದು ಪ್ಯೂರ್ಲಿ ನೆಗ್ಲಿಜೆನ್ಸ್ ಮಾಡಿದ್ದಾರೆ. ಅದು ಯಾವ ಒಬ್ಬ ಆಫೀಸರ್ ಇಲ್ಲ ಅದು. ಬೇಕಾದ್ರೆ ತಾವೇ ನೋಡ್ಕೊಂಡು ಬರ್ಬೇಕಿಲ್ಲಿ. ಯಾಕಂದರೆ ನಾವು ಮೊದಲೇ ಹೇಳಿದ್ವಿ, ಲಾಸ್ಟ್ ಟೈಮ್ ನಮ್ಮ ಶಾಸಕರ ಮುಂದೆ ಹೇಳಿದ್ದೀವಿ, ಶಿಸ್ತುಬದ್ಧವಾಗಿ ಅರ್ಥಪೂರ್ಣವಾಗಿ ಕಾರ್ಯಕ್ರಮ ಮಾಡಬೇಕು. ದೊಡ್ಡದಾಗಿ ಹೇಳಿದ್ರೆ ನಾವು we need discipline program about Mister Kempegowda ji ಪ್ರೋಗ್ರಾಮನ್ನು. ಹಂಗಾಗಿ ಉದಾಸೀನವಾಗಿ ಮಾಡೋಕ್ಕೆ ಸೊ ಸಾರಿ ಫಾರ್ that. ಯಾಕಂದರೆ ಏನಕ್ಕೆ ಸರ್ಕಾರಿ ಕಾರ್ಯಕ್ರಮ ಬಂದು ನಾವು ನಮ್ಮ ಸ್ವಂತ ಕಾರ್ಯಕ್ರಮನ ಸ್ವಾಮೀಜಿ ಬರಬೇಕು, ನಾವು ವೆಯ್ಟ್ ಮಾಡ್ಬೇಕಂದ್ರೆ ಅದಕ್ಕೆ ಏನಿಲ್ವಲ್ಲ. ಅದು ನಮ್ಮ ಕಾರ್ಯಕ್ರಮ ಆಮೇಲೆ ನೋಡ್ತೀವಿ. ಅದಕ್ಕೆ ಶಾಸಕರಿಗೆ ಗಮನ ಕೊಟ್ಟಿದ್ದಾರೆ ನಮ್ಗೆ ಹೇಳಿದ್ದಾರೆ. ಒಂದು ನಾವು ಡೇಟ್ ಫಿಕ್ಸ್ ಮಾಡಿ ಡೇಟ್ ಅನೌನ್ಸ್ ಮಾಡ್ತೀವಿ. ಹೆಂಗೆ ಏನು ಅಂತ ನಮ್ಗೆಲ್ಲ ಮಾತಾಡ್ತೀವಿ. ಇವತ್ತು ಮಾತಾಡ್ತಾ only regarding taluk officials as rest of the ಯಾವುದು ಬಂದಿಲ್ಲ, ಯಾವ ಡಿಪಾರ್ಟ್ಮೆಂಟು ಇಲ್ಲಿ ಬಂದು ಪಾಲ್ಗೊಂಡಿಲ್ಲ. ಹಂಗಾಗಿ ಕೆಂಪೇಗೌಡರ ಬಗ್ಗೆ ಏನು ಅವ್ರಿಗೆ ಉದಾಸೀನ ಇದೆಯೋ ಅದಕ್ಕೆ ಅವ್ರು ಎಕ್ಸ್ಪ್ರೆಷನ್ ಮಾಡಲಿ. ಮುಂದೆ ಏನು ಮಾತಾಡ್ಬೇಕು ನಾವು ಮಾತಾಡ್ತೀವಿ. ನಮ್ಮ ಸಂಘದಲ್ಲಿ ನಮ್ಮ ಕಾರ್ಯಕ್ರಮ ಇದೆ, ನಾವೆಲ್ಲ ಹೋಗ್ತಾ ಇದ್ದೀವಿ. ಎಲ್ಲ ನಮ್ಮ ಕುಲ ಬಾಂಧವರು, ನಮ್ಮ ಕೆಂಪೇಗೌಡ ವಂಶಸ್ಥರು, ಅವರ ಬೆಲ್ಲ ಅವರ ಅಭಿಲಾಷಿ ಅಭಿಮಾನಿಗಳು ಹೋಗ್ತಾ ಇದ್ದೀವಿ.
ಗೌರವ ತೋರಿಸಿದ್ದೀವಿ. ಆದರೆ ನೀವು ಯಾಕೆ ಉದಾಸೀನ ಮಾಡಿದ್ರು, ಯಾಕೆ ನೀವು ಅಗೌರವ ತೋರಿಸಿದ್ರು, ಇದಕ್ಕೆ ಉತ್ತರ ಕೊಡಬೇಕಾಗತ್ತೆ. ಜೊತೆಗೆ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕಾಗುತ್ತೆ. ಮತ್ತೆ DC ಅವರು, AC ಅವರು ಇದನ್ನು ನೆಗ್ಲೆಕ್ಟ್ ಮಾಡಬೇಡಿ. ನಮ್ಮ ಸಮುದಾಯ ತೀರ್ಮಾನ ಮಾಡುತ್ತೆ, ಮುಂದೆ ಸೀರಿಯಸ್ ಆಗಿರುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡೋದಕ್ಕೆ ಬಯಸ್ತೀವಿ.
ಮೇಡಮ್, ಒಂಚೂರು ಪುಷ್ಪಾರ್ಚನೆ ಮಾಡ್ತಾರೆ ಅವಾಗಲೇ.
ಎಲ್ಲರಿಗೂ ನಮಸ್ಕಾರ. ಇಂದು ಕೆಂಪೇಗೌಡರ ಜಯಂತಿಯನ್ನು ನಾವು ನಮ್ಮ ತಾಲೂಕು ಆಡಳಿತ ವತಿಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಇದಕ್ಕೂ ಮುಂಚೆ ತಮ್ಮೆಲ್ಲರಲ್ಲೂ ಒಂದು ಕ್ಷಮೆ ಇರಲಿ. ಬಂಗವಾದಿ ವಿಲೇಜಲ್ಲಿ 15 ಗುಂಟೆ ಒಂದು ಕುಂಟೆಯನ್ನು ಮುಚ್ಚಿ ಒಬ್ಬರು ಬೆಂಗಳೂರು ಮೂಲದ ಒಬ್ಬರು ವ್ಯಕ್ತಿ 9 ಎಕರೆ ಕಾಂಪೌಂಡ್ ಹಾಕಿರ್ತಾರೆ. 15 ಗುಂಟೆ ಕುಂಟೆಯನ್ನು ನೀವು ಮುಚ್ಚಿದ್ದೀರಾ ಅಂತನ್ಬಿಟ್ಟು ಒಬ್ಬರು ಶ್ರೀನಿವಾಸ್ ಅಂತಕ್ಕಂಥ ಪತ್ರಕರ್ತರು ಅವರು ಕೇಳಕ್ಕೆ ಹೋಗಿದ್ದಕ್ಕೆ ಅವ್ರ ಮೇಲೆ ದೌರ್ಜನ್ಯ ಮಾಡಿ ನಿನ್ನನ್ನು ಮುಗಿಸ್ತೀನಿ ಅಂತ ಅವ್ರಿಗೆ ಕೊಲೆ ಬೆದರಿಕೆಯನ್ನು ಹಾಕಿರ್ತಾರೆ. ನಿನ್ನೆ ನಮ್ಮ ತಾಲೂಕು ಆಫೀಸ್ ಮುಂದೆ ಸುಮಾರು ಒಂದು 60 ಜನ ಇಲ್ಲಿ ಬಂದು ನನಗೆ ಮನವಿಯನ್ನು ಸಲ್ಲಿಸಿರ್ತಾರೆ. ದಯವಿಟ್ಟು ಮೇಡಮ್ ಇವ್ರ ಮೇಲೆ ಕ್ರಮ ತಗೊಳ್ಳಿ, ಈ ರೀತಿ ಗೌರ್ಮೆಂಟ್ ಜಮೀನನ್ನು ಒತ್ತುವರಿ ಮಾಡಿಕೊಂಡು ನಮಗೆ ಕೊಲೆ ಬೆದರಿಕೆ, ಪ್ರಾಣ ಬೆದರಿಕೆಯನ್ನು ಹಾಕಿ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಬಂದು ಇಲ್ಲಿ ಮನವಿ ಮಾಡಿದ್ರು. ಸೊ ನಾನು ಅಲ್ಲಿಗೆ ಹೋಗ್ಬೇಕು ಅನ್ನೋಷ್ಟೊತ್ತಿಗೆ ಮತ್ತೆ ಯಲವಳ್ಳಿಯಿಂದ ಒಂದು 50-60 ಜನನ ಸಂಗಸಂದ್ರ ವಿಜಯ್ ಅವ್ರು ಕರ್ಕೊಂಡು ಬಂದು ಕೋರ್ಟ್ ಹಾಲಲ್ಲಿ ಕೂಡಿಸಿದ್ರು. ಅವ್ರದ್ದು ಕೂಡ ಸಮಸ್ಯೆ ಇದೇ ರೀತಿ ಇತ್ತು. ಯಾರಲ್ಲಿ ಸವರ್ಣೀಯರು ಹೋಗಿ ನಮಗೆ ಮನೆಗಳ ಹತ್ರ ಬಂದು ಬಾಗಿಲು ಬಡ್ದು ನೀವು ಇಲ್ಲಿ ಮನೆಗಳನ್ನು ಕಟ್ಕೊಂಡಿದ್ದೀರಾ, ಖಾಲಿ ಮಾಡಿ ಅಂತ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಅವ್ರದ್ದು ಒಂದು ಇಶ್ಯೂ ಇತ್ತು. ನಾನು ಅದು ಸಾಲ್ವ್ ಮಾಡೋಷ್ಟೊತ್ತಿಗೆ 2 ಗಂಟೆ ಆಯಿತು, ಯಲವಳ್ಳಿ ಇಶ್ಯೂ ಸಾಲ್ವ್ ಮಾಡೋಷ್ಟೊತ್ತಿಗೆ. ಸೊ ಇವ್ರಿಗೆ ಬಂಗವಾದಿ ಗ್ರಾಮದಿಂದ ಬಂದವ್ರಿಗೆ ನಾನು ಬರ್ತೀನಿ ಸ್ಪಾಟ್ಗೆ ಅಂತ ಹೇಳ್ಬಿಟ್ಟಿದ್ದೆ, ಬಟ್ ಇಲ್ಲಿ ಹೋಗೋಕ್ಕಾಗಲಿಲ್ಲ. ಕೋರ್ಟ್ ಹಾಲಲ್ಲೇ 50-60 ಜನ ಕೂಡಿಸಿ ಇನ್ನೊಂದು ಇಶ್ಯೂ ಸಾಲ್ವ್ ಮಾಡೋಷ್ಟೊತ್ತಿಗೆ 2 ಗಂಟೆ ಆಯಿತು. 3 ಗಂಟೆಗೆ ನಾನು ಕೋರ್ಟ್ ಕೇಸಸ್ನ ಕಾಲ್ ಮಾಡಿಬಿಟ್ಟಿದ್ದೆ. ನಾವು ಅದನ್ನು ಪೋಸ್ಟ್ಪೋನ್ ಮಾಡೋದ್ರ ಬಗ್ಗೆ ಇಮಿಡಿಯೇಟ್ ನೋಟಿಸ್ ಹಾಕೋದಕ್ಕಾಗೋದಿಲ್ಲ. ನಾನು 1 ಗಂಟೆ ಟೈಮಲ್ಲಿ ಆ ವಿಲೇಜ್ಗೆ ಹೋಗಿ ಆ ಸಮಸ್ಯೆನ ಬಗೆಹರಿಸಿ ಬರೋದಕ್ಕಾಗೋದಿಲ್ಲ. 3 ಗಂಟೆಗೆ ನಾನು ಕೋರ್ಟ್ ಕೇಸ್ ತಗೋಬೇಕಾಯ್ತು. ಕೋರ್ಟ್ ಕೇಸ್ ತಗೊಂಡಿದ್ರಿಂದ ಮತ್ತೆ ನನಗೆ 5:30 ನನಗೆ ಸಮಯ ಮುಗೀತಾ ಬಂದಾಗ ನಾವಲ್ಲಿ ಒತ್ತುವರಿ ತೆರವು ಮಾಡೋಕ್ಕೆ ಹೋಗೋದು, ಕತ್ಲಲ್ಲಿ ಅವೆಲ್ಲ ಮಾಡ್ತಕ್ಕಂಥದ್ದು, ವಿತೌಟ್ ಪೊಲೀಸ್ ಪ್ರೊಟೆಕ್ಷನ್ ನಾವು ಹಂಗೆಲ್ಲ ಹೋಗೋದು ಸರಿಯಲ್ಲ ಅಂತ ತೀರ್ಮಾನ ಮಾಡಿ ಇವತ್ತು ಬೆಳಿಗ್ಗೆ 9 ಗಂಟೆಗೆ ನಾನು ನಮ್ಮ ಕ್ವಾರ್ಟರ್ಸ್ ಬಿಟ್ಟು ಬಂಗವಾದಿ ವಿಲೇಜ್ಗೆ ಹೋಗಿ ನಮ್ಮ ಸರ್ವೇಯರು, RI, ನಮ್ಮ ಒಂದು ರೆವಿನ್ಯೂ ಅಫಿಷಿಯಲ್ಸ್ ಯಾರ್ಯಾರಿದ್ದಾರೆ ಅವ್ರ ಮುಖಾಂತರ ಎಲ್ಲ 9 ಎಕರೆನ ಸ್ಥಳ ಪರಿಶೀಲನೆ ಮಾಡಿದಾಗ ನಮ್ಗೆ 15 ಗುಂಟೆ ಖರಾಬನ್ನು ಒತ್ತುವರಿ ಮಾಡಿರ್ತಕ್ಕಂಥದ್ದು ಗೊತ್ತಾಯಿತು. ಅಲ್ಲೇ ಕಟ್ಟೆ ಕೂಡ ಇದೆ. ಸೊ ನೀರಿನ ಮೂಲಗಳನ್ನು ಯಾವತ್ತೂ ಕೂಡ ಯಾರೂ ಕೂಡ ಒತ್ತುವರಿ ಮಾಡಬಾರ್ದು. ಪ್ರತಿಯೊಬ್ಬರ ಸಾರ್ವಜನಿಕ ಒಂದು ಅವಶ್ಯಕತೆಗೆ ಇರ್ತಕ್ಕಂಥದ್ದನ್ನು ಒತ್ತುವರಿ ಮಾಡಿರೋದು ನನಗೆ ಕಂಡು ಬಂದಿದೆ. ನಾನು ಅಲ್ಲೇ ಅವ್ರಿಗೆ ಹೇಳಿದ್ದೀನಿ, ಈ 15 ಗುಂಟೆನ ಇಮಿಡಿಯೇಟ್ ನೀವು ತೆರವು ಮಾಡಿ, ಆಮೇಲೆ ನೀವು ಶ್ರೀನಿವಾಸ್ ಅವ್ರಿಗೆ ಏನು ಇದನ್ನೆಲ್ಲ ಕೇಳಕ್ಕೆ ಬಂದಿದ್ದಕ್ಕೆ ನೀವೆಲ್ಲ ವಾದ ವಿವಾದ ಮಾಡಿಕೊಂಡು ಇದನ್ನು ವಿಕೋಪದ ಮಟ್ಟಕ್ಕೆ ತಗೊಂಡೋಗಿದ್ದೀರಾ, ಇದನ್ನು ಮಾಡಬಾರ್ದು ಅಂತ ನಾನು ಅಲ್ಲೇ ಅವ್ರಿಗೆ ವಾರ್ನಿಂಗು ಕೊಟ್ಟು ಬಂದಿದ್ದೀನಿ. ಸೊ ಈ ಸಮಸ್ಯೆ ಭಾಳ ಗಂಭೀರವಾಗಿರೋದ್ರಿಂದ ನಾನು ಬೆಳಗ್ಗೆ 9 ಗಂಟೆಗೆ ಹೋಗಿ ಈಗ ನಾನು 11 ಗಂಟೆಗೆ ಆಫೀಸಿಗೆ ಬರಬೇಕಾಯ್ತು. ಆದರೆ ನಾನು ಎಲ್ಲರಿಗೂ ಕೂಡ ಸೂಚನೆ ಕೊಟ್ಟಿದ್ದೆ, ನಮ್ಮ ಶಿರಸ್ತೆದಾರರಿಗೆ ನೀವು ಜಯಂತಿಯನ್ನು ನೀಟಾಗಿ ಎಲ್ಲ ಸುಸಜ್ಜಿತವಾಗಿ ನಿರ್ಮಾಣ ಮಾಡಿ ಇಟ್ಟಿರಪ್ಪ, ನಾನು ಬರ್ತೀನಿ, ಬಂದು ಜಾಯಿನ್ ಆಗ್ತೀನಿ ಅಂತ ಹೇಳಿದ್ದೆ. ಯಾಕಂದರೆ 9 ಗಂಟೆಗೆ ಬಂದು ನಾನು ಆಫೀಸ್ಗೆ ಇದನ್ನು ಮುಗಿಸಿ ಹೋಗೋದು ಅಂತಂದರೆ ತಡ ಆಗ್ತದೆ. 9 ಗಂಟೆಗೆ ಯಾರೂ ಬಂದಿರೋದಿಲ್ಲ, ಇಲ್ಲಿ ಅಫಿಷಿಯಲ್ಸು ಬಂದಿರೋದಿಲ್ಲ, ಮತ್ತು ಸಮಾಜದ ಮುಖಂಡರು ಕೂಡ 9, 9:30ಗೂ ಗ್ಯಾದರ್ ಆಗಿರೋದಿಲ್ಲ, 10 ಗಂಟೆಗೂ ಕೂಡ ಗ್ಯಾದರ್ ಆಗೋದಕ್ಕೆ ಸಾಧ್ಯ ಇಲ್ಲ. ನಾವು ಕೆಲವು ಜಯಂತಿಗಳಲ್ಲಿ ನೋಡ್ತೀವಿ, 10:30 11 ಗಂಟೆವರೆಗೂ ವೆಯ್ಟ್ ಮಾಡ್ತೀವಿ ನಾವು, ಎಲ್ಲ ಮುಖಂಡರು ಬರಲಿ ಆಮೇಲೆ ಮಾಡೋಣ ಅಂತ ನಾವು ವೆಯ್ಟ್ ಮಾಡ್ತೀವಿ. ಸೊ ಇದನ್ನು ಮುಗಿಸಿ ನಾನು ಬೇಕಾದರೆ ಈಗ ಹೋಗ್ಬೋದಾಗಿತ್ತು. ನನಗೀಗ 12:30ಗೆ DC ಅವ್ರ ಮೀಟಿಂಗ್ ಕರ್ತಿದ್ದಾರೆ. ನನಗೆ ಈ ವಿಷಯ ಎಲ್ಲ 8:30ಗೆ ಗೊತ್ತಾಗಿಯೇ ನಾನು ಇಮಿಡಿಯೇಟ್ ಹೋಗಿದ್ದು. ಈಗ ನಾನು DC ಆಫೀಸ್ಗೆ ಹೋಗಿ DC ಅವರು ಕರೆದಿರ್ತಕ್ಕಂಥ ಮೀಟಿಂಗ್ನ 12:30ಗೆ ಅಟೆಂಡ್ ಮಾಡಬೇಕು. ಈಗ ನಾನು ಈ ಕೆಂಪೇಗೌಡ ಜಯಂತಿನ ಮುಗಿಸಿ ಮತ್ತೆ ಬಂಗವಾದಿಗೆ ಹೋಗೋದಕ್ಕಾಗೋದಿಲ್ಲ. ಸೊ ನಾನು ಇದನ್ನು ತುಂಬ ಡಿಲೇ ಮಾಡ್ತಾ ಹೋಗ್ತಾ ಇದ್ದರೆ ಈಗ ನನಗೆ 50-60 ಜನ ದಲಿತರು ಬಂದು ನನಗೆ ಮನವಿ ಮಾಡಿದ್ರು ಕೂಡ ನಾನು ಈಗಾಗಲೇ ನಿನ್ನೆ ದಿನಾನೇ ಕಾಲ ಕಳೆದಿದ್ದು, ನಾನು ಕಾಲ ವಿಳಂಬ ಆಗಿದೆ ನನ್ನ ಕಡೆಯಿಂದ. ಮತ್ತು ಇವತ್ತೂ ಕೂಡ ನಾನು ಹೋಗಿ ಸ್ಪಾಟ್ ನೋಡಲಿಲ್ಲ ಅಂತಂದರೆ ಮತ್ತೆ ಏನಾದರೂ ಅಲ್ಲಿ ಅಚಾತುರ್ಯಗಳಾದರೆ ನಮ್ಮ ತಾಲೂಕು ಆಡಳಿತಕ್ಕೆ ಸಮಸ್ಯೆ ಆಗ್ತದೆ. ಇಷ್ಟೇ ಉದ್ದೇಶ ಬಿಟ್ಟು ನಾವು ಕೆಂಪೇಗೌಡ ಜಯಂತಿನ ಆಚರಣೆ ಮಾಡಬಾರ್ದು, ತಹಶೀಲ್ದಾರು ತಾಲೂಕು ಆಫೀಸ್ಗೆ ಬಂದಿಲ್ಲ ಅಂತಕ್ಕಂಥದ್ದು ದಯವಿಟ್ಟು ನಿಮ್ಮ ಮುಖಂಡರು ನೀವೇನಾದರೂ ತಪ್ಪು ಅಭಿಪ್ರಾಯ ತಿಳ್ಕೊಂಡಿದ್ರೆ ದಯವಿಟ್ಟು ನನಗೆ ಕ್ಷಮೆ ಇರಲಿ. ನಾನು ಹೋಗಿರ್ತಕ್ಕಂಥದ್ದು ಒಳ್ಳೆಯ ಉದ್ದೇಶಕ್ಕೆ, ಒಳ್ಳೆಯ ಕಾರ್ಯ ಮಾಡೋದಕ್ಕೆ, ಮತ್ತು ಆಗ್ತಕ್ಕಂಥ ಅಚಾತುರ್ಯಗಳನ್ನು ತಡೆಯೋದಕ್ಕೆ ಹೋಗಿದ್ದೀನಿ ವಿನ ನಾನು ಬೇರೆ ಯಾವುದೇ ರೀತಿ ನಿರ್ಲಕ್ಷ್ಯತೆಯಿಂದ ನಾನು ಯಾವತ್ತೂ ಇದು ಮಾಡೋದಿಲ್ಲ. ನಾನೊಬ್ಬ ಜವಾಬ್ದಾರಿ.
ಹೋಗ್ತಾ ಇತ್ತಲ್ಲಿ ಪ್ರಾಣ ಬೆದರಿಕೆ ಹಾಕಿದ್ದಾರೆ.
ವಿಷಯ ತುರ್ತಾಗಿದೆ ರೀ, ವಿಷಯ ತುರ್ತಾಗಿದೆ.
ನಾನು ಹೇಳ್ತಿರೋದು ಅವ್ರ ಗಮನಕ್ಕೆ ಬಂತೋ ಇಲ್ಲೋ ಗೊತ್ತಿಲ್ಲ, ಅವ್ರು ಹೇಳಿದ್ರೆ ಅರ್ಥ ಮಾಡ್ಕೊಂತ ಇದ್ರೇನೋ ಅನ್ಸುತ್ತೆ.
ಹೇಳ್ಬೇಕಾಗಿತ್ತು.
ಇಲ್ಲ, ಹೇಳ್ಬೇಕು ಈ ರೀತಿ ಇದೆ, ಅದು ಸೀರಿಯಸ್ ಇಲ್ಲ ಅಂತೀರ. ಸೀರಿಯಸ್ ಇಲ್ಲ ಅಂದ್ರೆ ತಹಶೀಲ್ದಾರ್ ಯಾಕೆ ಹೋಗ್ತಾರೆ? ಅದು ಬೆಳಿಗ್ಗೆ 9 ಗಂಟೆಗೆ ಹೋಗ್ತಾರಲ್ಲ.
ಇದು ಅಂತ ಪರ್ಮಿಷನ್ ಹೋಗಿದ್ದಾನೆ. DC ಬಂದಿದ್ದು ಗೊತ್ತಿಲ್ಲ.
ಮತ್ ನಾನು ಬಂದಿದ ತಕ್ಷಣ ಇವ್ರನ್ನೆಲ್ಲ ಕರೆಯೋಣ ಮೇಡಮ್ ಅಂತ ಹೇಳ್ಬೇಕಲ್ಲ ನೀವು.
ಯಾರು ರೆಸ್ಪಾನ್ಸಿಬಲ್ ಆಫೀಸರ್ ಇಲ್ಲಿ? ಯಾರು ಬಾ ಅಂತ ಹೇಳಿ ನಾನು ಹೇಳಿದ್ದೀನ. ಯಾವ ಕಾರ್ಯಕ್ರಮ ಇಲ್ಲ ನಮ್ದು. It's my family program. ನನಗೆ ಹೇಳಿ ಬರೋಕ್ಕಾಗಲ್ಲ ಅಂತ. It's a duty as officer to protect the as per government protocol. ನಾವು ಬರಬೇಕು. ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಜನ ಫ್ಯಾಮಿಲಿ ಮೆಂಬರ್ಸ್ ನಾವು ಇಲ್ಲಿದ್ದೇವೆ. ಬೆಂಕಿ ಹೊಡೆದು ಫೋಟೋ ಆಗೋದು ಜಸ್ಟ್.
ನಮ್ಮ ಆಫೀಸಿಂದ ಪ್ರೋಟೋಕಾಲ್ ಮಾಡಿಲ್ಲ, ನಿಮ್ಗೆ ಪ್ರೋಟೋಕಾಲ್ ಮಾಡಿಲ್ಲ ಅಂದ್ರೆ ನಿಮ್ಮೆಲ್ಲರ ಕ್ಷಮೆನ ನನ್ನ ಆಫೀಸ್ ಪರವಾಗಿ, ನನ್ನ ಸಿಬ್ಬಂದಿ ಪರವಾಗಿ ನಾನು ಕ್ಷಮೆ ಯಾಚಿಸ್ತೀನಿ.
ಮೇಡಮ್, ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ.
ಇಲ್ಲ, ನನ್ಗೇನು ಅದ್ರಲ್ಲಿ ಇದಿಲ್ಲ.
ಆಕ್ಷನ್ ತಗೊಂಡು ನೀವು ಹೋಗೋದು ನಮ್ದೇ ಡ್ಯೂಟಿ.
ಅಲ್ಲ, ಹಂಗ ಅನ್ಕೊಂಡೆ.
ಕೊಡಬೇಕಾಗುತ್ತೆ. ಮತ್ತೆ ಲಾ ಆರ್ಡರ್ ಪ್ರಾಬ್ಲಮ್ ಇನ್ನೊಂದು ಇದ್ದೇ ಇರುತ್ತೆ, ಅದು ತಮ್ಮ ಜವಾಬ್ದಾರಿ ಇರಲೇಬೇಕಾಗುತ್ತೆ. ಆದರೆ ಇಲ್ಲಿ ಮುಗಿಸ್ಕೊಂಡು ಅಲ್ಲಿ ಹೋಗ್ತಕ್ಕಂಥದ್ದು ಒಂದು, ಇಲ್ಲ ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ಬರ್ತಕ್ಕಂಥದ್ದು.
ಇಲ್ಲ,
ಅಲ್ಲಿ 8 ಗಂಟೆಗೆ ನೀವು ಅಲ್ಲಿ ಹೋಗಿದ್ರೆ ಅದನ್ನು ಮುಗಿಸ್ತಾ ಇದ್ರು, ಇದನ್ನು ಮುಗಿಸ್ತಾ ಇದ್ರು. ಇಲ್ಲ ತುಂಬಾ ಎಮರ್ಜೆನ್ಸಿ ಇದೆ ಅಂತಂದ್ರೆ ಇಲ್ಲಿರ್ತಕ್ಕಂಥ ನಿಮ್ಮ ಸಬಾರ್ಡಿನೇಟ್ಸ್ ಯಾರಾದ್ರೂ ಇಲ್ಲೇ ಎಲ್ಲಂದ್ರೆ ಗೌರವದಿಂದ ಈ ಪೂಜೆಯನ್ನು ಮುಗಿಸಿ.
ಅದೇ ಹೇಳ್ತಾ ನೀವು ಅಲ್ಲಿ ಅದೇ ಐಮನ್ ಹೇಳ್ತಾ ಇರೋದು ಹಿಂಗಿದೆ ಅಂತ.
ಅಥವಾ ಅದು ಆಗಿಲ್ಲ, ಇದು ಆಗ್ಲಿಲ್ಲ, ಸಮುದಾಯ ಮತ್ತೆ ಪ್ರೋಟೋಕಾಲ್ಗೆ ಅವಮಾನನೂ ಆಯ್ತು.
ಟೈಮ್ ಆಗುತ್ತೆ, ಇದಾಗುತ್ತೆ ಇತ್ತು. ಯಾವಾಗ ಏನಾಗುತ್ತೆ, ಇದಾಗುತ್ತೆ.
ನೀವ್ ಯಾರು ಅವ್ರನ್ನ ವಿಚಾರಿಸ್ಲಿಲ್ಲ ಅಂದ್ರೆ ಅವ್ರು ಇನ್ನೇನ್ ಮಾಡ್ತಾರೆ?
ಎಲ್ಲರೂ ಎಕ್ಸ್ಕ್ಯೂಸ್.
ಇವಾಗ ಲಾಸ್ಟ್ ಟೈಮ್ KV Subrahmanya ಅವ್ರ ಜವಾಬ್ದಾರಿ ತಗೊಂಡಿದ್ರು. ಅವ್ರು ಎಷ್ಟು ಚೆನ್ನಾಗಿ ನೀಟಾಗಿ ಎಷ್ಟು ಅಲ್ಲ, ಅವ್ರು ಎಷ್ಟು ನೀಟಾಗಿ ಇದು ಮಾಡಿದ್ರು ಅಂದ್ರೆ ಫಂಕ್ಷನ್ ಅಷ್ಟು ನೀಟಾಗಿ ಇದು ಮಾಡಿದ್ರು.
ಇಲ್ಲ, ಅವ್ರು ಇದ್ದಿದ್ರೆ ಈ ಸಮಸ್ಯೆ ಆಗ್ತಿರ್ಲಿಲ್ಲ. ಅವ್ರಿಗೂ ನಾನು ಫೋನ್ ಮಾಡಿ ಹೇಳಿದೆ, ಇಲ್ಲ ಮೇಡಮ್ ನನ್ಗೆ ಒಂದು ಏನೋ ತಿಥಿ ಇದೆ, ಯಾರೋ ಏನೋ ತೀರೋಗಿದ್ರು ಅಂತ ಅವ್ರು ಅಲ್ಲಿದ್ರು.
ಎಲ್ಲಾನು ರೆಸ್ಪಾನ್ಸ್ ಮಾಡಿದ್ರು ಅವರು.
ನನ್ಗೆ ಅವಾಗ್ಲೇ ಅರ್ಥ ಆಯ್ತು. ಇಮಿಡಿಯೇಟ್ ಇವ್ರಿಗೆ ಮಾಡಿದೆ, ನೋಡಪ್ಪ ಅವರು ಬಂದಿಲ್ಲ, ನಾನು ಬಂದಿಲ್ಲ, ಇವಾಗ ಅದನ್ನೇನೋ ಸ್ವಲ್ಪ ನೋಡಿ ಬರ್ತಾ ಇದ್ದೀವಿ ಅಂತಂದೆ. ಇವರು ಬಾಯಿ ಬಿಟ್ಟು ಸ್ವಲ್ಪ ಮಾತಾಡಿ ನಿಮ್ಮನ್ನ ಇಲ್ಲಿ ಎಂಗೇಜ್ ಮಾಡಿದಿದ್ರೆ ಇದೆಲ್ಲ ನಡೀತಿರ್ಲಿಲ್ಲ.
ಮೇಡಮ್, ಇಲ್ಲಿ ನಡೆದಿರೋದು ಇವಾಗ ಕೆಂಪೇಗೌಡ ಜಯಂತಿ ನಮ್ಗೆ ಸಮಾಧಾನ ತಂದಿಲ್ಲ. ನಮ್ಗೆ ಒಕ್ಕಲಿಗ ಸಂಘಕ್ಕಾಗ್ಲಿ ಒಕ್ಕಲಿಗ ಸಮುದಾಯದಕ್ಕಾಗ್ಲಿ ಆಗಿಲ್ಲ. ಅದಕ್ಕೆ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಹೇಳಿ?
ಇಲ್ಲ, ಅದ್ರ
ಇಲ್ಲ ಮೇಡಮ್, ಈಗ
10:30 ಇಲ್ಲ, 12 ಗಂಟೆಗೆ ಮುಗೀತದೆ.
ಯಾರು ಫೋಟೋನು ಇಟ್ಟಿರ್ಲಿಲ್ವಾ ಸರ್?
ಇಲ್ಲ, ಫೋಟೋ ಇತ್ತು.
ಪೂಜೆನೂ ಮಾಡಿಲ್ಲ.
ಅವಕಾಶ ಬರುತ್ತೆ ಅಂತ ನಾನು.
ನಾವು ದೀಪ ಹಚ್ಚಪ್ಪ ಅಂತ ಹೇಳಿದ್ವಿ. 10:20 ಬಂದ್ಬಿಟ್ಟು ನಾವು ದೀಪ ಹಚ್ಚಪ್ಪ ಅಂದ್ಬಿಟ್ಟು. ಸೊ ಆಮೇಲೆ 10:30 ಆಯಿತು, 10:40, 10:45, 10:50 ಆಗಿ ಫಸ್ಟ್ ನಮ್ಮದು ಇಲ್ಲ ಅಂತ ನಾನು ಗೊತ್ತಿಲ್ಲ ಅಂತ. ಆಮೇಲೆ ನಾನೇ ಮಾಡಿದೆ, ಮತ್ತೆ ಆಯ್ತಪ್ಪ ಹೇಳ್ಬಿಟ್ಟು ಅಪ್ಪ ನೀವು ಪೂಜೆ ಮುಗಿಸ್ಕೊಂಡು ಬಂದ್ಬಿಡ್ತೀವಿ, ಬರುತ್ತೆ ನಾವು ಹೋಗಿ ಪೂಜೆ ಮುಗಿಸ್ಕೊಂಡು ಅಲ್ಲಿದ್ದೀವಿ. ಆಮೇಲೆ ಫೋನ್ ಬಂತು ನಿಮಗೆ, ಇದೇ ಮಾಡೋದು ಪೂಜೆ ಮಾಡಿಬಿಟ್ಟಿದ್ದೀವಿ. ಪೂಜೆ ಮಾಡಿಬಿಟ್ಟಿದ್ದೀವಿ ಅನ್ನೋದು ಜಸ್ಟ್ ಒಂದು ಫೋಟೋ ಪರ್ಪಸ್ ಅಲ್ಲ, ಪರ್ಪಸ್ ಇದು ನಮ್ಮ ಕಮ್ಯುನಿಟಿ ಫಂಕ್ಷನ್, ಯಾವ್ದೋ ಕಮ್ಯುನಿಟಿ ಫಂಕ್ಷನ್. ನಾವೆಲ್ಲ ಇಲ್ಲದೆ ಇದ್ದಾಗ ನಾರ್ಮಲ್ ಆಗಿ ನಾವು ಬಂದು ಹೋಗಿದ್ದೀವಲ್ಲ, ವಿತೌಟ್ ಇಂಟಿಮೇಟ್ ಬಿಫೋರ್ ಪೂಜಾ ಅಂತ ನಮ್ಮ ಅಲ್ಲೇ ಬಂದು
ನಾನ್ ಮಾತಾಡ್ದೆ ಸರ್, ತಮ್ಮ ದುಡ್ಡಿದ್ರೆ ನಾನೊಂದ್ 2 ನಿಮಿಷ ಮಾತಾಡ್ತೀನಿ.
ಅಲ್ಲ, ನಾವು ಬಂದಾಗ ಇಲ್ಲಿ ಕೇಳೋರ ದಿಕ್ಕಿಲ್ವಲ್ಲ.
ನಾನೊಂದ್ 2 ನಿಮಿಷ
ಕೇಳೋ ಯಾರಿದ್ರು?
ಇಲ್ಲ ಇಲ್ಲ, ನಾವು ಸ್ವಲ್ಪ ಮಾತಾಡ್ಬಿಡ್ತೀವಿ, ಆಮೇಲೆ ನೀವು ಮಾತಾಡ್ತೀವಿ.
ಮಾತಾಡಿ.
ಅಲ್ಲ, ನಾವು ಇಲ್ಲಿ ಸಮುದಾಯದ ಒಂದು ಬಂದು ಕೂತ್ಕೊಂಡಾಗ ಇಲ್ಲಿ ಯಾರೇ ಸ್ಟಾಫ್ ಇಲ್ಲ. ನಾವು ಕನಸು ಮಾತಾಡಿದ್ವಿ, ಏನಪ್ಪಾ ನಾವು ಕೂತ್ಕೊಂಡಿದ್ದೇವೆ, ಏನು ನಮ್ಮನ್ನು ಮಾತಾಡ್ಸೋರಿಲ್ಲ.
ಯಾಕೆ ಏನು
ಮೇಡಮ್ ಮೇಡಮ್ ಮೇಡಮ್, ಆಮೇಲೆ ಈ ವಾಟರ್ ಬಾಟಲ್ ಬರ್ತದೆ, ಒಂದು ಟೀ ಕಾಫಿ ಕುಡ್ಕೊಂಡು ಮೇಡಮ್ ನಾನು ಬರ್ತಾರೆ, ಒಂದು 5 ನಿಮಿಷ ಇದೆ ಅಂತ ಹೇಳಿ ಕೇಳಕ್ ಗೊತ್ತಲ್ಲ. ನಾವು ಸ್ಟಾಫ್ ಹಾಕ್ಸ್ಕೊಂಡು ಒಬ್ಬ ಸ್ಟಾಫ್ ಇಲ್ಲ ಇಲ್ಲಿ. ನಮ್ಗೆ ಎಷ್ಟು ಅವಮಾನ ಮಾಡಿದ್ದೀರಿ ಇಲ್ಲಿ. ಯಾರನ್ನ ಒಂದು ಬೇರೆ ಆಫೀಸಲ್ಲಿ ಒಂದು ಈ ತರ ಮಾಡಿದ್ರೆ ನೀವು ನಮ್ಗೆ ಮೇಡಮ್.
ನಿಂತ್ಕೊಂಡು ಹೇಳಿ, ಕರೆಕ್ಟ್ ಆಗಿ
ಮೇಡಮ್, ನಾನು
ಬಂದೆ, ಬಂದು ವಿಶ್ ಮಾಡಿದೆ.
ಒಂದ್ ಸೆಕೆಂಡ್ ಸರ್, ನಾನು ಹೇಳ್ಬಿಡ್ತೀನಿ. ಬೇರೆ ಆಫೀಸಲ್ಲಿ ಏನೋ ನಾವು ತೊಂದರೆ ಆಗಿ ಈ ತರ ಒಂದು ಅವಮಾನ ಮಾಡಿದ್ರೆ ನೀವು ಕೇಳ್ಬೇಕು, ಯಾಕಪ್ಪ ಈ ತರ ಮಾಡಿದ್ರಿ ಅಂತ. ಶಾಸಕರು ಹೇಳಿದಾರಲ್ಲ, ಸರಳವಾಗಿ ಎಲ್ಲಾ ಕಡೆನೂ ಮಾಡಿ, ಯಾವುದೇ ಒಂದು ಸಮುದಾಯಕ್ಕೆ ಒಂದು ಇದು ಮಾಡಿದ್ರೆ, ಯಾವ ಸಮುದಾಯನಾಗ್ಲಿ ಸಮುದಾಯನ ನಾವು ಇದು ಮಾಡ್ಬೇಕಂತ. ಇವತ್ತು ನೀವು ಬೇರೆ ಒಂದು ಆಫೀಸಲ್ಲಿ ಈ ತರ ಮಾಡಿದ್ರೆ, ಒಂದು ಪಂಚಾಯತ್ ಆಗಲಿ ಒಂದು ಆಫೀಸಲ್ಲಿ ನೀವು ಕೇಳೋಷ್ಟು ಒಂದು ಅಧಿಕಾರ ಇದೆ. ಇವಾಗ ನೀವು ನಿಮ್ಮ ಹತ್ರ ಬಂದು ನಾವು ಕೂತ್ಕೊಂಡು ಸಮುದಾಯ ಕೂತ್ಕೊಂಡ್ರೆ ನಮ್ಮನ್ನು ಕೇಳೋರು ಯಾರಿಲ್ಲ. ಏನ್ ಅಷ್ಟು ನಾವು ಮಾತಾಡಿದ್ರೆ ಹಿಂಗೆ ಎಷ್ಟೈತೆ, ಒಂದು ಕೂತ್ಕೊಂಡು ಅರ್ಧ ನಿಮಿಷ ಕಾಫಿ ಟೀ ಕುಡೀರಿ, ನಾವು ಬರ್ತಾ ಇದೀನಿ ಒಂದು 5 ನಿಮಿಷ ಅಂತ ಹೇಳಿದ್ರೆ ಯಾರನ್ನ ಒಂದು ಸ್ಟಾಪ್ ಬಂದ್ರೆ ಅಂತ ಕೇಳಿ, ಮೀಡಿಯಾವ್ರ ಕೇಳಿ ತೋರಿಸಿ. ನಾವು ಇಷ್ಟು ಒಂದು ಬಂದು ಕೂತ್ಕೊಂಡಾಗ ಕೂಡ ನಮ್ಮ ಒಂದು ಜವಾಬ್ದಾರಿ ಒಂದು ಇರ್ತದೆ, ನಾವು ಒಂದು ಮಾಡ್ತಾ ಇದ್ದಾರೆ. ನೀವು ಯಾವ ತರ ಮಾಡ್ತೀರಾ? ಅಲ್ಲ, ಈ ತರ ನಡೀತಾ ಇದೆ. ನಾವು ಬಂದು ಕೂತ್ಕೊಂಡಾಗ ಒಂದು ಇರಪ್ಪ ಮೇಡಮ್ ಅವರು ಇಲ್ಲಿ ಹೋಗಿದ್ದಾರೆ ಬರ್ತಾರೆ ಅಂತ ಒಂದು ಟೀ ಕಾಫಿ ಕುಡಿಸಿ ಒಂದು ಮಾತಾಡ್ಬೋದಾಗಿತ್ತಲ್ಲ. ನಾವು ಕರ್ಸಿ ಮಾತಾಡಿದ್ದು, ನಾವು ಕರ್ಸಿ ಮಾತಾಡಿದ್ದು ಅವ್ರನ್ನ. ಎಲ್ಲಪ್ಪ ಮೇಡಮ್ ಅವರು ಎಲ್ಲೆಲ್ಲಿ ಹೋಗ್ತಾರೆ ಅಂತ ಕರ್ಸಿದ್ದು.
ಮಾತಾಡಿಲ್ವಾ ಸರ್ ಅವ್ರು? ಯಾರು ಬರ್ಲಿಲ್ವಾ?
ನಾವು ಕರ್ಸಿ ಮೇಡಮ್.
ಸಾದಾ ಕುಲ ಅಂತಾರೆ, ಸಾದಾ ಕುಲ ಅಂತಾರೆ.
ನೀವು ಬಂದ್ರೆ ಮಾತಾಡಿ, ನಾನು ಬಂದ್ಮೇಲೆ ಮಾತಾಡಿ. ನೀವೇ ಫೋನ್ ಮಾಡಿದ್ದು, ಎಷ್ಟು ಹಿಂಗೆ ಮಾಡಿ ನಿನ್ನೆ ಹಿಂಗೆ ಹಿಂಗೆ ಅದು ವಿಚಾರ ಮಾಡ್ತಾರೆ. ನಾವೆಲ್ಲ ಬರ್ತೀವಿ. ಆಚರಣಾ ಸಮಿತಿ ಅಧ್ಯಕ್ಷರು ಹಾಗೂ ತಹಸೀಲ್ದಾರ್ ಅವರು ಯಾವುದೋ ಒಂದು ಭಂಗಬಾಧೆಯಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋಗಿ ಅಲ್ಲಿ ಒಂದು 5 ನಿಮಿಷ 10 ನಿಮಿಷ ತಡವಾಗಿದೆ. ಆ ತಡ ಆಗಿರೋದು ಮೇಡಮ್ನವರು ಕೊಡೋಕ್ಕೆ ನನ್ನ ಫೋನ್ಗೆ ಮೋಸ್ಟ್ ನಂಬರ್ ಇಲ್ಲ ಅನ್ಸುತ್ತೆ. ನಾನು I don't that. ಅದು ನಾನು ಮಾತಾಡ್ತೀನಿ. ಈ ಸಂಬಂಧಪಟ್ಟ ಅಧಿಕಾರಿಗಳು ನನಗೆ ಕಮ್ಯುನಿಕೇಟ್ ಮಾಡಬೇಕಾಗಿತ್ತು, ಹಿಂಗೆ ಬರ್ತಾ ಇದ್ದಾರೆ ಅಂತ. ಮಾಡದಿದ್ದರೆ ಈ ಮಟ್ಟಕ್ಕೆ ಹೋಗ್ತಾ ಇರಲಿಲ್ಲ. ಹಂಗಾಗಿ ಏನಾಗಿದೆ, ಇದನ್ನು ದೊಡ್ಡ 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 ಇಶ್ಯೂ ಬೇಕಾಗಿಲ್ಲ. ಇದು ಶಿಸ್ತುಬದ್ಧವಾಗಿ ಮಾಡಿದ್ದಾರೆ. ಮತ್ತು ಇವಾಗ ಅದು ಒಂದು ಪೂಜೆ ಮಾಡಿ ಹೋಗ್ತಾ ಇದ್ದೀವಿ. ಅಷ್ಟು ಬಿಟ್ಟು ಬೇರೆ ಯಾವುದೂ ಏನಿಲ್ಲ. ಇನ್ನು ಮುಂದೆ ನಾನು ಮೇಡಮ್ ಹೇಳಿದೆ, ನಮ್ಮ ಸ್ಟಾಫ್ಗೆ ನೀವೊಂದು ತಾಕೀತು ಮಾಡಿ. ಇಂಥ ಕಾರ್ಯಕ್ರಮ ಇದ್ದಾಗ ಹೆಡ್ ಆಫ್ the department ಇರಲೇಬೇಕು ಅಂತಲ್ಲ, ಇನ್ ಹರ್ ಆಬ್ಸೆನ್ಸ್ ಅಲ್ಲಿ ಬಂದು ಕೂತ್ಕೊಂಡು ಅದೇನಪ್ಪ ಏನು ಪ್ರಾಬ್ಲಮ್ ಅಂತ ಕೇಳಿಬಿಡ ಏನಾಗುತ್ತೆ, ಅದು ಈ ಇದಕ್ಕೆ ಆಸ್ಪದ ಇರಲ್ಲ. ಹಂಗಾಗಿ ಮೇಡಮ್ನವ್ರಿಗೆ ನಾನು ಮಾತು ಹೇಳ್ತೀನಿ ನಿಮ್ಮ ಮುಖಾಂತರ, ಒಂದು ಸ್ಟಾಫ್ ಮೀಟಿಂಗ್ ಮಾಡಿ ಇವತ್ತಲ್ಲ ನಾಳೆನೋ. ಇದು ಏನಾಗುತ್ತೆ, ಅವ್ರು ಯಾವುದೋ ಮಾಡೋ ತಪ್ಪು ಎಲ್ಲನೂ ಆನ್ಸರಬಲ್, ನೆಕ್ಸ್ಟ್ ರಿಪೀಟ್ ಆಗಬಾರ್ದು ಅಂತ ನಾನು ಮೇಡಮ್ಗೆ ಹೇಳ್ತಾ ಇದ್ದೀನಿ.
ಯಾವ ಜಯಂತಿಗೂ ಹಿಂಗಾಗೇ ಇಲ್ಲ ಸರ್.
ನಮ್ಮದೇ ಮಾಡ್ಬೇಕಂತನಾ?
ಅಲ್ಲ, ಯಾವುದಕ್ಕೂ ಈ ರೀತಿ ನಾವು ಅಲ್ಲ, ನಾವು ಬಂದಾಗಿಂದಾನು ಅಷ್ಟೊಂದು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. Because of this ನಿನ್ನೆ ಒಂದು ಇದು ಬಾಯ್ತಲ್ಲ, ಅದರಿಂದ ಸ್ವಲ್ಪ ಇದಾಯ್ತು.
ಅಲ್ಲಲ್ಲ, ನಾನು I do agree.
ಇದು ಆಗ್ತಾ ಇಲ್ಲ, ರಾಹುಕಾಲ ಇದೆ, ಮುಂಚೆ ಮಾಡ್ಬೇಡ ಅಂತ ಎಲ್ಲರೂ ಎಲ್ಲರೂ.
ನಾನು ಹೇಳ್ತಾ ಇರೋದು ಅದು ನಾನು ಹೇಳ್ತಾ ಇರೋದು ಏನು ಗೊತ್ತಾ, is not a question of time ಅಲ್ಲ, ಕಮ್ಯುನಿಕೇಶನ್ ಪ್ರಾಬ್ಲಮ್ ಆಗಿದೆ.
ದೇವ್ರು ಮ್ಯಾನೇಜ್ ಮಾಡಿದ್ರೆ ಇದೇನು ಆಗ್ತಾ ಇರ್ಲಿಲ್ಲ.
ಅವ್ರು ಕಮ್ಯುನಿಕೇಟ್ ಮಾಡಬೇಕಾಗಿತ್ತು ನಮ್ಗೆ ಅಟ್ಲೀಸ್ಟ್.
ನಾನು 9:30ಗೆ ಬಂದು ಚೇಂಬರಲ್ಲಿ ಕುತ್ಕೊಂಡು ಎಲ್ಲ ಮುಖಂಡರಿಗೂ ಫೋನ್ ಮಾಡಿ ಬರಲಿ ಅಂತ, ರಜಾ ಇದ್ದಿದ್ರು ಕೂಡ 11 ಗಂಟೆವರೆಗೂ ವೆಯ್ಟ್ ಮಾಡಿ ಎಲ್ಲರನ್ನೂ ಕರ್ಸ್ಕೊಂಡು ಮಾಡಿ ಅವ್ರನ್ನ ಕೂಡಿಸಿ ಅವ್ರ ಇದ್ರ ಬಗ್ಗೆ ನಾನೊಂದಷ್ಟು ಮಾತಾಡಿ ಕಳ್ಸ್ಕೊಟ್ಟಿದ್ದೀನಿ.
ಅಲ್ಲ, ನಾನು ಹೇಳ್ತಾ ಅದೇ ಕಮ್ಯುನಿಕೇಶನ್, ಅದೇ ಕೆಲಸ
ಅಲ್ಲಲ್ಲ, ಇಲ್ಲಿ ಯಾರು ಬಂದಿಲ್ಲ ಅಂದ್ರೂ 9:30ಗೆ ಬಂದು ಚೇಂಬರಲ್ಲಿ ಕುತ್ಕೊಂಡು ಎಲ್ಲ ಮುಖಂಡರು ಏ ಫೋನ್ ಮಾಡ್ರಪ್ಪ ಇನ್ನೂ ಯಾರು ಬರೋರು ಇದ್ದಾರೆ ಅಂತ ವೆಯ್ಟ್ ಮಾಡಿಸಿ ಅವ್ರನ್ನೆಲ್ಲ ಕರೆಸಿ ಅವ್ರಿಗೆ ನೋಡಿ ಮಾಡಿ ಕಳಿಸ್ತಾ ಇದ್ವಿ. ಬಟ್ ಅದೇ ಇದೊಂದು ಹಿಂಗಾಗಿತ್ತು.
ಮೇಡಮ್ ಹೋಗಿ ಅಲ್ಲಿ ಮಾತಾಡ್ಸಿ.
ಮೀಟಿಂಗ್ ಒಂದಿತ್ತು DC ಆಫೀಸಲ್ಲಿ, ಈಗಿತ್ತು, ನೀವು ಬರ್ತೀರಾ ಅಂತ ನಾನು ಹೋಗ್ಲಿಲ್ಲ. ಇಲ್ಲಿ ಮುಗಿಸ್ಕೊಂಡು ನಂತರ ಹೋಗೋಣ ಅನ್ನೋ ಒಂದು ಇದ್ರಲ್ಲಿದ್ದೆ.
ಅಲ್ಲ ಸರ್, ಇದು ಇದಾಯ್ತು ಸರ್.
ಈ 10 ನಿಮಿಷದಲ್ಲಿ ಈ ರೀತಿ ಆಗಿದೆ ಅಷ್ಟೆ.
ಕೆಂಪೇಗೌಡರ ಬಗ್ಗೆ ಮಾತಾಡಿ.
ಆಗೋಯ್ತಲ್ಲ ಈಗ. ಬೇಕಂತ ಮೇಡಮ್ ಒಪ್ಕೊಂಡಿದ್ದಾರೆ, ಶಾಸಕರು ಒಪ್ಕೊಂಡಿದ್ದಾರೆ, ಯಾವ ಸ್ಟಾಫ್ ಆಫ್ the ಇದು, ಆಮೇಲೆ officers from Mulbagal taluk agree to cooperate ಅಂತ ಅಡ್ಡೆ ಅಂತ. ಅದಕ್ಕೆ ನಾನು ಸಂಪೂರ್ಣವಾಗಿ ಅವತ್ತು ಡೇಟ್ ಹೇಳ್ತೀವಿ. ಆ ಡೇಟ್ ಹೇಳ್ಬಿಟ್ಮೇಲೆ ಅವ್ರು ಸಹಕಾರ ಕೊಡ್ತೀವಿ. ಅವತ್ತೇ ಮಾತಾಡಿದ್ದಾರೆ, ನೆನ್ನೆನೂ ಮಾತಾಡಿದ್ದಾರೆ, ಇವತ್ತು ಒಪ್ಪಿಗೆ ಇದೆ ಅಷ್ಟೇ, ಇನ್ನೇನಿದೆ. ಮತ್ತೆ ಗೌಡ್ರ ಬಗ್ಗೆ ಮಾತಾಡೋಕೆ ಆಲ್ರೆಡಿ ಪೂಜೆ ಆಗಿದೆ.
ಇದಾಯ್ತೆ, ಬಿಟ್ಬಿಡಿ. ಮುಂದೆ ನಮ್ಮ ಕಾರ್ಯಕ್ರಮ ಪೂರ್ತಿ ಸಹಕಾರ ಕೊಡ್ಬೇಕು ಮೇಡಮ್.
ಸಾಕಾಗಿ ಆಲ್ರೆಡಿ ಅಗ್ರೀಡ್ ಅಂತ ಡೇ ಶಾಸಕರು ಹೇಳಿದ್ದಾರೆ, ಎಲ್ಲ officers, all officers from Mulbagal taluk ಅವರು ಅಗ್ರಿ ಮಾಡಿದ್ದಾರೆ, ಸಂಪೂರ್ಣ ಸಹಕಾರ ನಿಮ್ಗೆ ಇರ್ತದೆ ಅಂತ. ಅದಕ್ಕೆ ನಾನು ನಮ್ಮ ಸಂಘದ ಪರವಾಗಿ, ನಮ್ಮ ಕುಲಬಾಂಧವರ ಪರವಾಗಿ, ನಮ್ಮ ತಾಲೂಕು ಪರವಾಗಿ ನಾನು ಧನ್ಯವಾದ ಹೇಳ್ತೀನಿ ಅಷ್ಟೇ. ಹಾಂ.
ಹಾಂ.
ತುರ್ತಾಗಿ ಬಂಗವಾದಿ ವಿಲೇಜ್ಗೆ ಹೋಗ್ಬೇಕಾಗಿದ್ದಿದ್ರಿಂದ ನಾನು ಸ್ಪಾಟ್ ಇನ್ಸ್ಪೆಕ್ಷನ್ಗೆ ಹೋಗಿದ್ದೆ. ಸೊ ಒಂದು 10:30 ಅಷ್ಟೊತ್ತಿಗೆ ನಾನು ಇಲ್ಲಿ ರೀಚ್ ಆಗಬೇಕಾಗಿತ್ತು. ನರಸಿಂಹ ತೀರ್ಥದ ಹತ್ರ ಟ್ರಾಫಿಕ್ ಆಗಿ ಒಂದು 10 ನಿಮಿಷ ಲೇಟ್ ಆಯಿತು. ಹಂಗಾಗಿ ಲೇಟಾಗಿ ಬಂದಿದ್ದಕ್ಕೆ ಸೊ ಲೇಟಾಗಿ ನಾವು ಮತ್ತೆ ಇವ್ರನ್ನ ಮುಖಂಡರನ್ನ ಕರ್ಕೊಂಡು ನಾವಿಲ್ಲಿ ಜಯಂತಿಯನ್ನು ಆಚರಣೆ ಮಾಡಿ ಸುಗಮವಾಗಿ ಮಾಡಿ ಮುಗಿಸಿರ್ತೀವಿ.